ಗೋವಿಂದರಾಜು.
ನಾನು ನಿಂತಿದ್ದೀನಿ
ಸನ್ಮಾನ್ಯ ಸಭಾಪತಿಗಳೇ.
ಗೋವಿಂದರಾಜ್ ಅವರೇ, ನಿಂತಿದ್ದೀನಿ. ಸನ್ಮಾನ್ಯ ಸನ್ಮಾನ್ಯ ಸಭಾಪತಿಗಳೇ, ನನ್ನ ಅನುಭವದ ಮಾತನ್ನು ತಮಗೆ ತಿಳಿಸಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲೇ ನೋಟ್ ಮಾಡ್ಕೊಂಡೆ. ನಾನು ಅವರು ಒಂದೇ ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗ ನಾನು ಜೆ ಡಿ ಎಸ್ ಇಂದ ನೂರ ತೊಂಬತ್ನಾಲ್ಕು ಓಟಲ್ಲಿ ಪ್ರಿಫರೆನ್ಸಲ್ಲಿ ಓಟಲ್ಲಿ ಸೋತಾಗ ಭಾಳ ಫೀಲ್ ಮಾಡ್ಕೊಂಡಿದ್ರು ಸಭಾಪತಿಯವರು. ನಿಜವಾಗ್ಲೂ ಅವರಿಗೆ ಲಿಮ್ಕಾ ಬುಕ್ ಆಫ್ ಅವಾರ್ಡ್ ಪ್ರಶಸ್ತಿ ರೆಕಾರ್ಡ್ ಸೇರಿರೋದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಒಳ್ಳೆ ದಿನ ರಿ ಗೆದ್ದ ಮೇಲೆ ಭಾಳ ಖುಷಿಯಾಗಿ ಅಭಿನಂದನೆ ಸಲ್ಲಿಸಿದ್ರು. ನಾನು ಅವ್ರ ಕೃತಜ್ಞತೆಯನ್ನು ಹೇಳಿದ್ದೆ. ಆ ಕಾರಣ ಗೆಲ್ಲಕ್ಕೆ ಅವರು ಸಚಿವರಾಗಿದ್ದಾಗ ಅವರು ಎಲ್ಲ ಶಿಕ್ಷಕರ ಸಮಸ್ಯೆಗಳನ್ನು ಪರಿಹಾರ ಮಾಡಿರೋದ್ರಿಂದ, ಹೊಸ ಹೊಸ ಕಾಲೇಜನ್ನು ಪರ್ಮಿಷನ್ ಕೊಟ್ಟಿರೋದ್ರಿಂದ ಅವರೆಲ್ಲ ನನ್ನ ಪರವಾಗಿ ನಿಂತಿದ್ರು. ನಾನು ಗೆದ್ದೆ, ಅದು ಬಿ ಜೆ ಪಿಯಿಂದ ಬಂದು ಗೆದ್ದಿದ್ದೆ. ಇವರೇ ಅವಾಗ ಸಭಾಪತಿಗಳಾಗಿದ್ದರು. ನಾನು ಒಳ್ಳೆ ದಿನ ಮಾಡ್ಕೋಬೇಕು, ಪ್ರಮಾಣ ವಚನ ತಗೋಬೇಕು ಅಂತ ಹೇಳಿ ಫೋನ್ ಮಾಡಿದ್ದೆ. ನಾನು ಬರೋಕ್ಕಾಗಲ್ಲಪ್ಪ, ನಾನು ಬಿ ಇದರಲ್ಲಿಗೆ ಬೆಂಗ್ ಕರ್ನಾಟಕ ಯೂನಿವರ್ಸಿಟಿನಲ್ಲಿ ಗೆಸ್ಟಾಗಿ ಒಪ್ಕೊಂಬಿಟ್ಟಿದ್ದೀನಿ, ನಾನು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆಯ್ತು ಸರ್, ನಾನು ಇನ್ನೊಂದಿನ ಟೈಮ್ ತಗೋತೀನಿ ಅಂತೇಳಿ ಸುಮ್ಮನೆ ಇಟ್ಬಿಟ್ಟೆ. ಆದರೆ ಅವ್ರಿಗೇನು ಮಾತೃ ಹೃದಯ ಅನ್ನೋದಕ್ಕೆ ಒಂದು ಉದಾಹರಣೆ, ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಪುನಃ ನೀನು ಬಾರಪ್ಪ, ನಾನು ಅಲ್ಲೇ ಬೇರೆ ನಾವು ನಮ್ಮ ನಾಯಕರಾದಂಥ ವಿ ಸೋಮಣ್ಣ ಅವ್ರ ಜೊತೆ ಬರ್ತೀನಿ ಅಂತ ಹೇಳಿದ್ದೆ, ಕರ್ಕೊಂಡು ಬಾ ಅಂತ ಹೇಳಿ ನಿಜವಾಗ್ಲೂ ನನಗೆ ಬಂದು ಆಶೀರ್ವಾದ ಮಾಡಿದಂಥ ಮಾತೃ ಹೃದಯದ ಮನುಷ್ಯನು ಉಳ್ಳವರು, ನಿಜವಾಗಲೂ ಅತ್ಯಂತ ಕ್ರಿಯಾಶೀಲರು. ನಾವೆಲ್ಲ ಯುವಕರು ನಾಚಿಕೆ ಪಡಬೇಕು ಅಂತಂಥ ವಿಚಾರ. ಅವ್ರ ಡ್ರೆಸ್ ಕೋಡ್ ಇರ್ಬೋದು, ಅವರ ಮಾತುಕತೆ ಇರ್ಬೋದು, ನಡೆನುಡಿ ಇರ್ಬೋದು. ನಾವು ನಿಜವಾಗ್ಲೂ ನಾವು ನಾವೆಲ್ಲ ಈಗ ನಾವು ಅವ್ರಿಗೆ ನಾವು ಚಿಕ್ಕೋರಾದ್ರೂ ಅವ್ರು ನೋಡಿ ಕಲಿಯೋಂಥದ್ದು, ಅವರು ನಮಗೆ ಮಾದರಿ. ಅತ್ಯಂತ ಕ್ರಿಯಾಶೀಲರು, ಅತ್ಯಂತ ಜನಪ್ರಿಯರು ಅನ್ನೋದಕ್ಕೆ ಕಾರಣ, ನಾನು ಚುನಾವಣೆಯಲ್ಲಿ ಅಲ್ಲಿಗೆ ನನಗೆ ಹಾಕಿದ್ರು ಧಾರವಾಡ ಹುಬ್ಳಿಗೆ, ಅವ್ರು ನಮ್ಮನ್ನು ಭೇಟಿನೇ ಮಾಡಲಿಲ್ಲ ಅಲ್ಲಿ. ನಾನು ಜಗದೀಶ್ ಶೆಟ್ಟರವರು ಮೈನಾರಿಟೀಸ್ ಇನ್ಸ್ಟಿಟ್ಯೂಷನ್ಗೆ ಹೋಗಿದ್ದು. ನಾವೀಗೆಲ್ಲ ಕುಸ್ತಿ ಆಡ್ತಾ ಇರ್ತೀವಿ ಹಿಂದೂ ಮುಸ್ಲಿಂ ಅಂತ. ಅಲ್ಲಿ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಗೆ ಮತ್ತು ಮುಸ್ಲಿಂ ಇನ್ಸ್ಟಿಟ್ಯೂಷನ್ಗೆ ಹೋಗಿದ್ದು. ಅಲ್ಲಿ ಹೇಳಿದ್ರು, ನನಗೂ ನನ್ನ ಅನುಮಾನ, ಇವ್ರು ಬಿ ಜೆ ಪಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದಾರಲ್ಲ ಈ ಬಾರಿ ಓಟ್ ಹಾಕ್ತಾರ ಇಲ್ಲಿ ಅಂತ. ಅವ್ರು ಹೇಳಿದ್ರು, ನಾವೆಲ್ಲ ಅವ್ರು ಯಾವ ಪಕ್ಷಕ್ಕೆ ಹೋದ್ರೂ ಪಕ್ಷಾತೀತವಾಗಿ ನಮ್ಮೆಲ್ಲ ಆ ಜಿಲ್ಲೆನಲ್ಲಿ ಪ್ರತಿಯೊಬ್ಬರು ಇವರಿಗೆ ಓಟ್ ಹಾಕ್ತೀವಿ, ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ನಾವು ಹೋದ ಕಡೆ ಎಲ್ಲ ನಾನು ಹೊಸ್ದಾಗಿ ಹೋಗಿದ್ದೆ, ತುಂಬ ಹೊಗಳಿದ್ರು. ಈಗಾಗಲೇ ತಾವೆಲ್ಲ ಹೇಳ್ದಂಗೆ ಶಿಕ್ಷಣ ಪ್ರೇಮಿಗಳು, ಅವ್ರ ಊರಿನಲ್ಲಿ ಅವ್ರ ಅಮ್ಮನ ಹೆಸರಿನಲ್ಲಿ ಆ ಶಾಲೆಯನ್ನು ಕಟ್ಟಿದ್ದಾರೆ ಅಂದ್ರೆ ಪ್ರತಿಯೊಬ್ಬರು ನಮ್ಗೆ ಹೇಳ್ತಾರೆ ಯಾವ ರೀತಿ ಆ ಶಿಕ್ಷಣವನ್ನ, ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಗೌರವವನ್ನು ತಂದುಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಜಾತ್ಯತೀತ ನಾಯಕರು, ಅಜಾತ ಶತ್ರುಗಳು, ಅವ್ರಿಗೆ ಯಾರು ಶತ್ರುಗಳೇ ಇಲ್ಲ ಅಂತ ಅನಿಸ್ತದೆ. ಯಾಕೆಂದ್ರೆ ಅಲ್ಲಿ ಬೇರೆ ಪಕ್ಷ ಜೆ ಡಿ ಎಸ್ ಇಲ್ವೇ ಇಲ್ಲ, ಹುಬ್ಳಿ ಧಾರವಾಡದಲ್ಲಿ ಎಲ್ಲಿದೆ. ಆದರೂ ಸಹ ಅವ್ರು ಎಂಟು ಬಾರಿ ಗೆದ್ದಿದ್ದಾರೆ ಅಂದ್ರೆ ನಾನು ಒಂದ್ ಬಾರಿ ಗೆಲ್ಲೋದಕ್ಕೆ ನನಗೆ ಗೊತ್ತಾಗ್ತದೆ ಶಿಕ್ಷಕರುಗಳ ಯಾವ್ಯಾವ ವೇಷಗಳನ್ನ ತಗೋತಾರೆ ಅಂತ. ಹಾಗಾಗಿ ಒಂದೊಂದ್ ಸಾರಿ ಇದೆಲ್ಲ ನಮ್ಮ ಶಿಕ್ಷಕರ ಪ್ರತಿನಿಧಿಗಳು, ಪದವೀಧರ ಕ್ಷೇತ್ರದವರು ಮಾತೆತ್ರ ಬರೀ ಗ್ರಾಜ್ಯುಯೇಟ್ಸ್ ಟೀಚರ್ಸ್ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಆದ್ರೆ ಚುನಾವಣೆ ಹೋದಾಗ ಅವ್ರು ಯಾವ ರೀತಿ ನಡ್ಕೋತಾರೆ ಅಂತ ಗೊತ್ತು. ಅದು ಹೆಂಗೆ ಇವರಿಗೆ ಎಂಟು ಬಾರಿ ಇದ್ದಾರೆ ಅನ್ನೋದೇ ನನಗೆ ಆಶ್ಚರ್ಯ. ನನಗೆ ಮೊದಲು ಒಂದು ಸಾರಿ ಗೆದ್ದಾಗಲೇ ಗೊತ್ತಾಗ್ತದೆ ಯಾವ ರೀತಿ ಇದೆ ಅಂತ. ಆದರೆ ನಮ್ಮ ನಾಯಕರು ಅಜಾತ ಶತ್ರುಗಳು, ಸರಳ ಸಜ್ಜನರು. ಯಾವುದೇ ಸಮಸ್ಯೆ ಬಂದಾಗ ಟ್ರಬಲ್ ಶೂಟರ್. ನಮ್ದೇನೇ ಸಮಸ್ಯೆ ಹೋಗಿ ಹೇಳ್ಕೊಂಡಾಗ ತಕ್ಷಣ ನಾವು ಯಾರನ್ನಾದ್ರೂ ಏನ್ಕನ ಕರ್ಕೊಂಡು ಹೋಗ್ತಾ ಇರ್ತೀವಿ, ತಕ್ಷಣ ಅಲ್ಲೇ ಅದು ಪರಿಹರಿಸುವಂಥವ್ರು, ದಯೆ ಕರುಣೆ ಉಳ್ಳವರು. ಆ ಕ್ಷೇತ್ರದ ಹಲವರ ಹಲವಾರು ಹಲವಾರು ಜನಪ್ರಿಯ ಯೋಜನೆಗಳನ್ನು ಜಾರಿಗೆ ತಂದು ಜನಪ್ರಿಯರಾಗಿದ್ದಾರೆ. ಸ್ನೇಹಜೀವಿಗಳು, ಆಪತ್ ಬಾಂಧವರು, ನಂಬಿದವರನ್ನು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾವೇ ಉದಾಹರಣೆ. ನಾನು ಸೋತೋಗಿದ್ದಾಗ ಕರೆದು ಮಾತಾಡಿ ಧೈರ್ಯ ತುಂಬಿ ಪುನಃ ಗೆದ್ದಾಗ ನನಗೆ ಆಶೀರ್ವಾದ ಮಾಡಿದ್ರು. ಇವರು ಎಲ್ಲರಿಗೂ ಮಾದರಿಗೆ ಮಾದರಿಯಾಗಿ ಸ್ಫೂರ್ತಿಯಾಗಿದ್ದಾರೆ. ಈ ಕ್ಷೇತ್ರ ಈ ಕ್ಷೇತ್ರದ ಮತದಾರರನ್ನ ಹಿತ ಕಾಪಾಡಿದ್ದಾರೆ. ಯಾರೂ ಅಷ್ಟೊಂದು ಸುಲಭವಾಗಿ ಎಂಟು ಬಾರಿ ಯಾವ ಪ್ರತಿ ಸಲ ಗೆಲ್ಲಕ್ಕಾಗೋದಿಲ್ಲ. ನಾವು ಸೋತು ಸೋತು ಸುಣ್ಣಾಗುವಾಗ ಒಂದು ಬಾರಿ ಗೆದ್ದಿದ್ದೀನಿ ಅವರ ಆಶೀರ್ವಾದದಿಂದ ಅಂತ ಹೇಳಿ ನನ್ನ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಸಾಹೇಬರಿಗೆ ಇನ್ನೂ ಆರೋಗ್ಯ, ಅಧಿಕಾರ, ಸಮಾಜಕ್ಕೆ ಮಾರ್ಗದರ್ಶನ ಕೊಡಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.